ಅಧರ್ಮ ಯಾವಾಗ ಹೆಚ್ಚಾಗುತ್ತೋ ಅವಾಗೆಲ್ಲ ವಿಷ್ಣು ಬೇರೆ ಬೇರೆ ಅವತಾರಗಳಲ್ಲಿ ಬಂದು ಧರ್ಮ ಕಾಪಾಡ್ತಾನೆ ಅನ್ನೋದು ನಂಬಿಕೆ. ಈ ಕಲಿಯುಗದ ಕೊನೆಗೂ ಕೂಡ ವಿಷ್ಣು ಕಲ್ಕಿ ಅವತಾರದಲ್ಲಿ ಬರ್ತಾನೆ ಅನ್ನೋದು ಎಲ್ಲರೂ ಕೇಳಿರ್ತೀರ. ಈ ಕಲ್ಕಿಗೆ ಸಹಾಯ ಮಾಡೋಕೆ ಅಂತ ಏಳು ಜನ ಚಿರಂಜೀವಿಗಳು ವೇಟ್ ಮಾಡ್ತಾ ಇದ್ದಾರೆ ಅಂತ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಆ ಏಳು ಜನ ಯಾರು ಅಂತ ಚಿಕ್ಕದಾಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ನಂಬರ್ ಒನ್ ಹನುಮಂತ. ಹನುಮಂತನಿಗೆ ಬಾಲ್ಯದಲ್ಲಿದ್ದಾಗ ಯಮಧರ್ಮ ಚಿರಂಜೀವಿಯಾಗಿರೋ ವರ ಕೊಡ್ತಾರೆ. ಹಾಗೆ ರಾಮಾಯಣ ಯುದ್ಧದ ನಂತರ ಸೀತೆ ಕೂಡ ಚಿರಂಜೀವಿಯಾಗಿರೋ ತರ ವರ ಕೊಡ್ತಾರೆ. ರಾಮ ಸ್ವರ್ಗಕ್ಕೆ ಹೋಗೋ ಟೈಮಲ್ಲಿ ನಾನು ಕಲಿಯುಗದಲ್ಲಿ ಬಂದು ನಿನ್ನ ಭೇಟಿ ಮಾಡ್ತೀನಿ, ಅಲ್ಲಿ ಕೂಡ ನಿನ್ನ ಸಹಾಯ ನನಗೆ ಬೇಕು ಅಂತ ಹೇಳಿ ಸ್ವರ್ಗಕ್ಕೆ ಹೋಗ್ತಾರೆ. ಹಾಗಾಗಿ ಹನುಮಂತ ಕಲ್ಕಿಗಾಗಿ ಇನ್ನೂ ಕಾಯ್ತಾ ಇದ್ದಾನೆ. Number two Parashurama. Parashurama ಸ್ವತಃ ವಿಷ್ಣುವಿನ ಆರನೇ ಅವತಾರ. ಇವರು ಪಿತಾಮಹ ಭೀಷ್ಮ, ಕರ್ಣ ಹಾಗೆ ದ್ರೋಣಾಚಾರ್ಯರಿಗೂ ಮಹಾಭಾರತದ ಕಾಲದಲ್ಲಿ ಗುರು ಆಗಿರ್ತಾರೆ. ಕಲ್ಕಿಗೂ ಪರಶುರಾಮನೇ ಗುರುವಾಗಿ ಬರ್ತಾನೆ ಅನ್ನೋದು ನಂಬಿಕೆ. Number three Ashwatthama. ಅಶ್ವತ್ಥಾಮನ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿರೋ ಹಾಗೆ ಧೀರ ಯೋಧ ಆಗಿದ್ರೂನು ತನ್ನ ತಪ್ಪಿನಿಂದ ಶಾಪದ ಜೊತೆಗೆ ವರವನ್ನು ಪಡೆದು ಕಲ್ಕಿಗಾಗಿ ಇನ್ನೂ ಕಾಯ್ತಾ ಇದ್ದಾನೆ. ನಂಬರ್ ಫೋರ್ ಮಹಾಬಲಿ ಚಕ್ರವರ್ತಿ. ರಾಕ್ಷಸ ಕುಲದವನಾಗಿದ್ರೂ ವಿಷ್ಣು ಭಕ್ತ. ಅಷ್ಟೇ ಅಲ್ಲ, ಇವನು ಭಕ್ತ ಪ್ರಹ್ಲಾದನ ಮೊಮ್ಮಗ. ವಿಷ್ಣು ತನ್ನ ವಾಮನಾವತಾರದಲ್ಲಿ ಬಂದು ಮಹಾಬಲಿಯನ್ನ ಪಾತಾಳ ಲೋಕಕ್ಕೆ ಕಳಿಸಿ ಕಲಿಯುಗದ ಕೊನೆಯ ತನಕ ಅಲ್ಲೇ ಇರುವಂತೆ ಮತ್ತು ಕಲಿಯುಗದ ಅಂತ್ಯದ ಸಮಯದಲ್ಲಿ ಮತ್ತೆ ದರ್ಶನ ನೀಡುವುದಾಗಿ ಹೇಳಿರ್ತಾರೆ. ಸೊ ಮಹಾಬಲಿನೂ ಕಲ್ಕಿಗಾಗಿ ಕಾಯ್ತಾ ಇದ್ದಾರೆ. ನಂಬರ್ ಫೈವ್ Vyasa ಮಹರ್ಷಿಗಳು. ವ್ಯಾಸ ಮಹರ್ಷಿ ಬಗ್ಗೆ ಎಲ್ಲರಿಗೂ ಗೊತ್ತಿರಬಹುದು. ಗೊತ್ತಿಲ್ಲ ಅಂದ್ರೂ ಮುಂದಿನ ವಿಡಿಯೋಗಳಲ್ಲಿ ಇವರ ಕಂಪ್ಲೀಟ್ ಸ್ಟೋರಿ ನೋಡೋಣ. ಸದ್ಯಕ್ಕೆ ಮಹಾಭಾರತವನ್ನು ರಚಿಸಿದವರು Vyasa ಮಹರ್ಷಿಗಳು. ವೇದಗಳ ಕರ್ತೃ, ಹಾಗಾಗಿ ವೇದವ್ಯಾಸ ಅಂತಾನೆ ಪ್ರಸಿದ್ಧ. ಇವರ ಅಪಾರ ಜ್ಞಾನ ಶಾಸ್ತ್ರಗಳು ಕಲ್ಕಿ ಅವತಾರಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾರೆ. ನಂಬರ್ ಸಿಕ್ಸ್ ವಿಭೀಷಣ. ವಿಭೀಷಣ ರಾವಣನ ತಮ್ಮ. ರಾಮಾಯಣದಲ್ಲಿ ರಾವಣನ ಅಧರ್ಮಗಳನ್ನ ಧಿಕ್ಕರಿಸಿ ರಾಮನ ಪರ ನಿಂತು ಧರ್ಮ ಮಾರ್ಗದಲ್ಲಿ ನಡೆದವನು. ಇವನ ಧರ್ಮವನ್ನ ಮೆಚ್ಚಿ ಶ್ರೀರಾಮ ಚಿರಂಜೀವಿಯಾಗಿರುವಂತೆ ಮತ್ತು ಕಲಿಯುಗದ ಕೊನೆಯಲ್ಲಿ ನಾನು ಮತ್ತೆ ಬರ್ತೀನಿ, ಆಗ್ಲೂ ನಿನ್ನ ಸಹಾಯ ಬೇಕು ಅಂತ ಹೇಳಿರ್ತಾನೆ. ನಂಬರ್ ಸೆವೆನ್ Krupacharya. ಅಷ್ಟಾಗಿ ಎಲ್ರೂ ಈ ಹೆಸರು ಕೇಳಿರಲ್ಲ. ಇವರು ಕೂಡ ದ್ರೋಣಾಚಾರ್ಯರ ರೀತಿ ಗುರುಗಳಾಗಿದ್ರು. ದ್ರೋಣಾಚಾರ್ಯರಿಗಿಂತ ಹೆಚ್ಚು ಶಕ್ತಿಶಾಲಿಯಾಗಿದ್ರು. ಇವರ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ತಿಳಿಯೋಣ. ಕಲ್ಕಿಯ ಸೇನೆಗೆ ಕೂಡ ಕೃಪಾಚಾರ್ಯರೇ ಟ್ರೈನಿಂಗ್ ಕೊಡಬೇಕು ಅನ್ನೋದು ವಿಷ್ಣುವಿನ ಪ್ಲಾನ್. ಈ ಎಲ್ಲ ಚಿರಂಜೀವಿಗಳ ಶಕ್ತಿ ಸಾಮರ್ಥ್ಯ ಎಂಥದ್ದು, ಇವರೆಲ್ಲ ಹೇಗೆ ಚಿರಂಜೀವಿಯಾದರು ಅನ್ನೋ ಎಲ್ಲ ವಿಷಯಗಳನ್ನ ಮುಂದಿನ ವಿಡಿಯೋಗಳಲ್ಲಿ ನೋಡ್ತಾ ಹೋಗೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.